ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯ ಬಗ್ಗೆ ಒಂದು ಪ್ರಯೋಗವನ್ನ ಮಾಡೋಣ. ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳೆಂದರೆ ತಾಮ್ರದ ಸಲ್ಫೇಟ್, ಇದಕ್ಕೆ ಕಾಪರ್ ಸಲ್ಫೇಟ್ ಅಂತಲೂ ಕರಿತೀವಿ, ಮೈಲು ತುತ್ತ ಅಥವಾ ಬ್ಲೂ ವಿಟ್ರಾಲ್ ಅಂತಲೂ ಕರಿತೀವಿ. ಇದೇ ತಾಮ್ರದ ಸಲ್ಫೇಟ್ನಿಂದ ಮಾಡಿಕೊಂಡಂತಹ ಒಂದು ದ್ರಾವಣ. ಎರಡು ಕಬ್ಬಿಣದ ಮೊಳೆಗಳು, ಒಂದು ಮೊಳೆಗೆ ದಾರವನ್ನು ಕಟ್ಟಿ ಅದರ ಮತ್ತೊಂದು ತುದಿಗೆ ನಾನು ಒಂದು ಕಡ್ಡಿಯನ್ನ ಕಟ್ಟಿಕೊಂಡಿದ್ದೇನೆ ಮುಂದಿನ ಹಂತಕ್ಕಾಗಿ. ಎರಡು ಪ್ರಣಾಳಗಳು, ಟೆಸ್ಟ್ ಟ್ಯೂಬ್ ಹಾಗೂ ಪ್ರಣಾಳದ ಸ್ಟ್ಯಾಂಡ್. ಈಗ ಪ್ರಯೋಗವನ್ನು ಮಾಡುವ ವಿಧಾನವನ್ನ ನೋಡೋಣ. ಈ ತಾಮ್ರದ ಸಲ್ಫೇಟಿನ ಹರಳುಗಳನ್ನ ಒಂದು ಬೀಕರ್ನಲ್ಲಿ 2 ಚಮಚದಷ್ಟು ತೆಗೆದುಕೊಂಡು ಅದಕ್ಕೆ ಒಂದು 100 ml ನೀರನ್ನು ಹಾಕಿ ಕರಗಿಸಿಕೊಳ್ಬೇಕು. ಆಗ ತಾಮ್ರದ ಸಲ್ಫೇಟಿನ ದ್ರಾವಣ ಉಂಟಾಗ್ತದ. ಈ ತಾಮ್ರದ ಸಲ್ಫೇಟಿನ ದ್ರಾವಣವನ್ನ ನಾವು ಪ್ರಣಾಳದಲ್ಲಿ ತೆಗೆದುಕೊಳ್ಳೋಣ. ನೀಲಿ ಬಣ್ಣದಲ್ಲಿ ಈ ತಾಮ್ರದ ಸಲ್ಫೇಟಿನ ದ್ರಾವಣ ಇರುವುದನ್ನು ತಾವು ಗಮನಿಸಿ. ಅದೇ ರೀತಿ ಮತ್ತೊಂದು ಪ್ರಣಾಳದಲ್ಲಿಯೂ ಸಹಿತ ತಾಮ್ರದ ಸಲ್ಫೇಟಿನ ದ್ರಾವಣವನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಓಕೆ, ಈಗ ಎರಡು ಕಬ್ಬಿಣದ ಮೊಳೆಗಳನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಒಂದೇ ಅಳತೆಯ ಕಬ್ಬಿಣದ ಮೊಳೆಗಳಿವು, ಒಂದೇ ರೀತಿಯ ಬಣ್ಣವನ್ನು ಸಹಿತ ಹೊಂದವ. ಇದರಲ್ಲಿ ಒಂದು ಕಬ್ಬಿಣದ ಮೊಳೆಗೆ ನಾನು ದಾರವನ್ನು ಕಟ್ಟಿಕೊಂಡು ಆ ದಾರದ ಮತ್ತೊಂದು ತುದಿಯನ್ನ ಒಂದು ಕಡ್ಡಿಗೆ ಕಟ್ಟಿಕೊಂಡಿದ್ದೇನೆ. ಈ ಒಂದು ಮೊಳೆಯನ್ನ, ಈ ಮೊಳೆ ಹೋಲಿಕೆಗಾಗಿ. ಅದೇ ರೀತಿ ಇಲ್ಲಿ ಎರಡು ಪ್ರಣಾಳಗಳಲ್ಲಿ ನಾನೇನು ತಾಮ್ರದ ಸಲ್ಫೇಟಿನ ದ್ರಾವಣವನ್ನ ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಒಂದು ಪ್ರಣಾಳ ಹೋಲಿಕೆಗಾಗಿ ಇರ್ತದ, ಮತ್ತೊಂದು ಪ್ರಣಾಳ ಪ್ರಯೋಗಕ್ಕಾಗಿ ಇರ್ತದ. ಈ ಒಂದು ಪ್ರಣಾಳದಲ್ಲಿ ನಾನು ಈ ಕಬ್ಬಿಣದ ಮೊಳೆಯನ್ನ ಮುಳುಗಿಸ್ತೇನೆ. ಈಗ ಈ ಕಬ್ಬಿಣದ ಮೊಳೆಯು ತಾಮ್ರದ ಸಲ್ಫೇಟಿನೊಂದಿಗೆ ರಾಸಾಯನಿಕವಾಗಿ ವರ್ತಿಸುತ್ತಿದೆ. ತಾಮ್ರದ ಸಲ್ಫೇಟಿನೊಂದಿಗೆ ಕಬ್ಬಿಣದ ಮೊಳೆಯು ವರ್ತಿಸಿ ಕಬ್ಬಿಣದ ಸಲ್ಫೇಟ್ ಅನ್ನ ಉಂಟು ಮಾಡ್ತದ, ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸ್ತದ.
ಈ ಒಂದು ರಾಸಾಯನಿಕ ಕ್ರಿಯೆ ನಡೆಯಲು ಸುಮಾರು 10ರಿಂದ 15 ನಿಮಿಷಗಳನ್ನ ತೆಗೆದುಕೊಳ್ಳುತ್ತದೆ. ನಾನೀಗ ಸುಮಾರು 20 ನಿಮಿಷಗಳ ನಂತರ ಮತ್ತೆ ಈ ವಿಡಿಯೋವನ್ನ ತಮಗೆ ತೋರಿಸುತ್ತಿದ್ದೇನೆ ಸ್ನೇಹಿತರೆ. ಮೊದಲಿಗೆ ನಾವು ತೆಗೆದುಕೊಂಡಂತಹ ಪ್ರಣಾಳದಲ್ಲಿರ್ತಕ್ಕಂತಹ ತಾಮ್ರದ ಸಲ್ಫೇಟಿನ ಬಣ್ಣಕ್ಕೂ ಈ ಪ್ರಣಾಳದಲ್ಲಿ ಇರ್ತಕ್ಕಂತಹ ದ್ರಾವಣದ ಬಣ್ಣಕ್ಕೂ ವ್ಯತ್ಯಾಸವನ್ನು ತಾವು ಗಮನಿಸಬಹುದು. ಇಲ್ಲಿ ಮಾಸಲು ಬಣ್ಣದ ದ್ರಾವಣ ಇರುವುದನ್ನ ತಾವು ಗಮನಿಸಿ. ಬಹಳಷ್ಟು ಸಮಯದವರೆಗೆ ನಾವು ಈ ಕಬ್ಬಿಣದ ಮೊಳೆಯನ್ನ ಹಾಗೆಯೇ ಬಿಟ್ಟರೆ ವರ್ಣರಹಿತ ಕಬ್ಬಿಣದ ಸಲ್ಫೇಟಿನ ದ್ರಾವಣವಾಗಿ ಪರಿವರ್ತನೆ ಹೊಂದುತ್ತದೆ. ನಾನೀಗ ಈ ಕಬ್ಬಿಣದ ಮೊಳೆಯನ್ನ ಈ ದ್ರಾವಣದಿಂದ ತೆಗೆಯುತ್ತೇನೆ. ಆ ಕಬ್ಬಿಣದ ಮೊಳೆಗೆ ತಾಮ್ರವು ಹೇಗೆ ಲೇಪನಗೊಂಡಿರುತ್ತದೆ ಎಂಬುದನ್ನು ತಾವು ಗಮನಿಸಿ ಸ್ನೇಹಿತರೆ. ನೋಡಿ, ನಾವು ಮೊದಲು ತೆಗೆದುಕೊಂಡಂತಹ ಮೊಳೆ ಮತ್ತು ಈಗಿರ್ತಕ್ಕಂತಹ ಮೊಳೆ ವ್ಯತ್ಯಾಸವನ್ನು ತಾವು ಗಮನಿಸಿ. ಈ ಕಬ್ಬಿಣದ ಮೊಳೆಗೆ ಅಂಟಿಕೊಂಡಂತಹ ತಾಮ್ರವನ್ನು ನೋಡೋಣ. ನೋಡಿ, ತಾಮ್ರ ಇದು. ಅದೇ ರೀತಿ ಈ ಪ್ರಣಾಳದಲ್ಲಿಯೂ ಸಹಿತ ಈ ತಾಮ್ರ ಸಂಗ್ರಹವಾಗಿದೆ. ಎಸ್, ನೋಡಿ ಸ್ನೇಹಿತರೆ, ಇದು ತಾಮ್ರ. ಓಕೆ, ತಾಮ್ರದ ಸಲ್ಫೇಟ್ನೊಂದಿಗೆ ಕಬ್ಬಿಣವು ವರ್ತಿಸಿ ಕಬ್ಬಿಣದ ಸಲ್ಫೇಟಿನ ದ್ರಾವಣ ಉಂಟಾಗಿ ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸಿದೆ. ಓಕೆ, ಈಗ ಇಲ್ಲಿ ನಡೆದಂತಹ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನ ತಿಳಿಸುತ್ತೇನೆ ನೋಡಿ ಸ್ನೇಹಿತರೆ. ಕಬ್ಬಿಣದ ಅಣುಸೂತ್ರ Fe, ತಾಮ್ರದ ಸಲ್ಫೇಟಿನ ಅಣುಸೂತ್ರ CuSO4. ಈ ಕಬ್ಬಿಣವು ತಾಮ್ರದ ಸಲ್ಫೇಟಿನೊಂದಿಗೆ ವರ್ತಿಸಿ ಕಬ್ಬಿಣದ ಸಲ್ಫೇಟ್ ಅನ್ನು ಉಂಟು ಮಾಡುತ್ತದೆ, FeSO4, ಹಾಗೂ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ, Cu. ಈ ಸಮೀಕರಣವು ಸಮತೋಲನ ಸ್ಥಿತಿಯೊಳಗನ ಅದ. ಸೊ ಇಲ್ಲಿ ಕಬ್ಬಿಣವು ತಾಮ್ರದ ಸಲ್ಫೇಟ್ನೊಂದಿಗೆ ವರ್ತಿಸಿ ಕಬ್ಬಿಣದ ಸಲ್ಫೇಟಿನ ದ್ರಾವಣವನ್ನು ಹಾಗೂ ತಾಮ್ರವನ್ನು ಉಂಟು ಮಾಡುತ್ತದೆ. ಇದೊಂದು ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ. ಹೆಚ್ಚು ಕ್ರಿಯಾಶೀಲವಾದ ಧಾತುವು ತನಗಿಂತ ಕಡಿಮೆ ಕ್ರಿಯಾಶೀಲವಾದ ಧಾತುವನ್ನು ಅದರ ಸಂಯುಕ್ತದಿಂದ ತೆಗೆದುಹಾಕುವ ಕ್ರಿಯೆಗೆ ಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತಾರೆ. ಇಲ್ಲಿ ಕಬ್ಬಿಣವು ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸಿ ಅದರ ಸ್ಥಾನವನ್ನ ತಾನು ಆಕ್ರಮಿಸಿಕೊಳ್ಳುತ್ತದೆ. ತಾಮ್ರದ ಸಲ್ಫೇಟ್ನಲ್ಲಿರುವ ತಾಮ್ರವು ಕಬ್ಬಿಣದಿಂದ ಸ್ಥಾನಪಲ್ಲಟಗೊಂಡು ಬಿಡುಗಡೆಯಾಗುತ್ತದೆ. ಹೀಗೆ ಹೆಚ್ಚು ಕ್ರಿಯಾಶೀಲವಾದ ಧಾತುವು ಕಡಿಮೆ ಕ್ರಿಯಾಶೀಲವಾದ ಧಾತುವನ್ನು ಅದರ ಸಂಯುಕ್ತದಿಂದ ತೆಗೆದುಹಾಕುವ ಕ್ರಿಯೆಯನ್ನು ನಾವು ಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತೇವೆ. ಓಕೆ ಸ್ನೇಹಿತರೆ, ಧನ್ಯವಾದಗಳು.